ತುಂಬ ಶಕ್ತಿಶಾಲಿಯಾದಂತಹ ಒಂದು ಬಂಗಾಲಿ ವಶೀಕರಣದ ತಂತ್ರವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇಚ್ಛೆ ಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಅಥವಾ ನಿಮ್ಮ ಗಂಡ, ನಿಮ್ಮ ಹೆಂಡತಿ ಯಾರನ್ನು ಬೇಕಾದರೂ ಕೂಡ ತಮ್ಮಂತೆ ವಶೀಕರಣವನ್ನು ಮಾಡಬಹುದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ವಶೀಕರಣ ಎಂದಾಕ್ಷಣ ಯಾರ್ಯಾರನ್ನೂ ವಶೀಕರಣ ಮಾಡ್ಕೊಳ್ಳೋದಲ್ಲ ವೀಕ್ಷಕರೇ. ವಶೀಕರಣ ಎನ್ನುವುದು ಆ ಒಂದು ವ್ಯಕ್ತಿ ನಿಮಗೆ ಮೊದಲೇ ಪರಿಚಯ ಇರಬೇಕು, ಅಂತಹವರನ್ನು ಮಾತ್ರ ನೀವು ವಶೀಕರಣವನ್ನು ಮಾಡಿಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಅವರಲ್ಲಿ ನಿಮ್ಮಲ್ಲಿ ಒಂದು ಕಮ್ಯುನಿಕೇಷನ್ ಅನ್ನೋದು, ಒಂದು ಸಂಬಂಧ ಅನ್ನೋದು ಮೊದಲು ಆಗಿರಬೇಕು. ಅದಾಗಿ ಆಮೇಲೆ ಅದು ಬಿಟ್ಟು ಹೋದ ನಂತರ ಈ ತಂತ್ರ ಮಾಡಿದ್ರೆ ನಿಮಗೆ ಇದು 100% ನಿಮಗೆ ರಿಸಲ್ಟ್ ಕೊಡುತ್ತೆ ವೀಕ್ಷಕರೇ. ಇದು ಬಂಗಾಲಿ ವಶೀಕರಣ ತಂತ್ರ. ಈ ತಂತ್ರವನ್ನು ಹೇಗೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ, ಅದಾದ ನಂತರ ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ವೀಕ್ಷಕರೇ, ಮೊದಲು ನೀವೇನು ಮಾಡಬೇಕಪ್ಪ ಅಂದರೆ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಇಲ್ಲಿ ನಿಮ್ಮ ಹೆಸರನ್ನು ಬರೀರಿ. ನಾನಿಲ್ಲಿ ರಾಮ್ ಅಂತ ಬರಿತೀನಿ, ರಾಮ್ ಅಂತ ಬರಿತೀನಿ. ಇಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕ್ತೀನಿ. ಇಲ್ಲಿ ಸೀತಾ ಅಂತ ಬರಿತೀನಿ. ಇಲ್ಲಿ ಸೀತಾ ಅಂತ ಬರೆದಾದ ನಂತರ ನೀವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಒಂದು ವಿಶೇಷವಾದಂತಹ ಮಂತ್ರಾಕ್ಷರಿ ಅಕ್ಷರವನ್ನು ಬರಿಬೇಕು. ಓಂ ನಮೋ ಕಾಮ ದೇವಿ ಸ್ವಾಹ. ವೀಕ್ಷಕರೇ, ಒಂದು ವಿಚಾರ ಏನಪ್ಪ ಅಂದರೆ ಆ ಕಾಮದೇವಿ ಅನ್ನುವಂತಹ ಒಂದು ದೇವಿ ಇದೆ. ಆ ದೇವಿಯನ್ನು ನೀವು ಈ ಒಂದು ವಶೀಕರಣದ ತಂತ್ರದಿಂದ ನೀವು ಆ ದೇವಿಯನ್ನು ಒಲಿಸ್ಕೋತಾ ಇದ್ದೀರಾ. ಅದರ ಅನುಗ್ರಹ ನಿಮ್ಮ ಮೇಲೆ ಬೀಳುತ್ತೆ. ಈ ತಂತ್ರ ಮಾಡಿದ್ರೆ ಏನಾಗುತ್ತೆ ಅಂದರೆ ಆ ದೇವಿಯ ಅನುಗ್ರಹ ಬಿದ್ದಾಗ ಏನಾಗುತ್ತೆ ಅಂದರೆ ನೀವೇನು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಲ್ಲ, ಈ ರೀತಿಯಲ್ಲಿ ಒಂದು ವೀಳ್ಯದೆಲೆಯಲ್ಲಿ ನೀವು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಲ್ಲ, ಅದು ನಿಮಗೆ ಸಿದ್ಧಿ ಆಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ ಮಾಡ್ಕೊಂಡ ನಂತರ ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ನೀವೇನು ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ಈ ರೀತಿಯಲ್ಲಿ ಇದನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ ಇದನ್ನು ಕಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ರೀತಿಯಲ್ಲಿ ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಎರಡು ಭಾಗವನ್ನಾಗಿ ಮಾಡಿ. ಇಲ್ಲಿ ಭಾಗವನ್ನಾಗಿ ಮಾಡ್ಕೊಳ್ಳಿ. ಭಾಗವನ್ನು ಮಾಡ್ಕೊಂಡ್ಬಿಟ್ಟು ಈ ರೀತಿಯಲ್ಲಿ ಈ ರೀತಿಯಲ್ಲಿ ಇಡೀ ವೀಕ್ಷಕರೇ. ಇದಕ್ಕೆ ಇಟ್ಟಾದ ನಂತರ ನೀವೇನು ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ಈ ರೀತಿಯಲ್ಲಿ ಇಟ್ಟದಾದ ನಂತರ ಒಣಗಿರುವಂತಹ, ನಿಮ್ಮ ಮನೆಯಲ್ಲಿ ಒಣಗಿರುವಂತಹ, ತುಂಬ ಸ್ವಲ್ಪ ಒಣಗಿದ್ರೆ ಸಾಕು, ಒಣಗಿರುವಂತಹ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಈ ನನ್ನ ಇಚ್ಛೆ ಪಟ್ಟಂತಹ ಸ್ತ್ರೀ ನನ್ನಿಂದ ದೂರ ಆಗಿದ್ದಾಳೆ, ಅವಳು ನನ್ನಂತೆ ಆಗಬೇಕು ಅಂತ ನೀವು ಸಂಕಲ್ಪವನ್ನು ಮಾಡಿಕೊಂಡು ಇದರ ಮೇಲೆ ಈ ರೀತಿಯಲ್ಲಿ ಒಣಗಿರುವಂತಹ ಒಂದು ಮಲ್ಲಿಗೆ ಹೂವನ್ನು ಹಾಕ್ಬಿಟ್ಟು ಇದಕ್ಕೆ ಕುಂಕುಮವನ್ನು ಹಾಕಿ ವೀಕ್ಷಕರೇ. ಲಿಂಬೆ ಹಣ್ಣಿನ ಮೇಲೆ ಕಟ್ ಮಾಡಿಬಿಟ್ಟು ಕುಂಕುಮವನ್ನು ಹಾಕಿ, ಅದಾದ ನಂತರ ಅರಿಶಿಣ ಕುಂಕುಮವನ್ನು ಹಾಕಿ. ಈ ರೀತಿಯಲ್ಲಿ ಅರಿಶಿಣ ಮತ್ತು ಕುಂಕುಮವನ್ನು ಹಾಕಿ. ಈ ರೀತಿಯಲ್ಲಿ ಹಾಕಿದ ನಂತರ ನೀವೇನು ಮಾಡಬೇಕಪ್ಪ ಅಂದರೆ, ಒಂದು ಯಾರೂ ಕಾಣದಂತಹ ಒಂದು ನಿರ್ಜನ ಪ್ರದೇಶಕ್ಕೆ ಹೋಗ್ಬಿಟ್ಟು, ಯಾರೂ ಕಾಣದಂತಹ ಒಂದು ನಿರ್ಜನ ಪ್ರದೇಶಕ್ಕೆ ಹೋಗ್ಬಿಟ್ಟು, ಯಾವುದಾದ್ರೂ ಒಂದು ನಿರ್ಜನವಾದಂತಹ ಪ್ರದೇಶಕ್ಕೆ ಹೋಗ್ಬಿಟ್ಟು ಇದನ್ನು ಈ ರೀತಿಯಲ್ಲಿ ಇದನ್ನು ಮಡಚಿಬಿಟ್ಟು, ಈ ರೀತಿಯಲ್ಲಿ ಇದನ್ನು ಮಡಚಿಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಬಲಗೈನಲ್ಲಿ ಹೀಗೆ ಇಟ್ಕೊಂಡ್ಬಿಟ್ಟು ವೀಕ್ಷಕರೇ, ಬಲಗೈನಲ್ಲಿ ಹೀಗೆ ಇಟ್ಕೊಂಡ್ಬಿಟ್ಟು ಅದನ್ನು ಒಂದು ಹೋಗುವಂತಹ ನೀವು ನಿಮ್ಮ ಸ್ತ್ರೀ ಹೋಗಿ ನಡೀತಾರಲ್ಲ ಆ ದಾರಿಯಲ್ಲಿ, ಅದು ನಿರ್ಜನವಾಗಿರಬೇಕು ಆ ಪ್ರದೇಶ. ಅಂದರೆ ಇವಾಗ ಬೆಳಿಗ್ಗೆ ಅದು ಜನ ಓಡಾಡ್ತಾರೆ ಅಂತ ತಿಳ್ಕೊಳ್ಳಿ, ಅಂದರೆ ಅದನ್ನು ರಾತ್ರಿ ಸಮಯದಲ್ಲಿ ನಿರ್ಜನವಾಗಿರುತ್ತೆ ಆ ಪ್ರದೇಶ. ಆವಾಗ ನಿರ್ಜನವಾದಾಗ, ಆ ಪ್ರದೇಶ ನಿರ್ಜನವಾದಾಗ ನೀವು ನಿಮ್ಮ ಸ್ತ್ರೀ ಆ ದಾರಿಯಲ್ಲಿ ಬರ್ತಾ ಇರ್ತಾಳಲ್ಲ, ಆ ಬರುವಂತಹ ದಾರಿಯಲ್ಲಿ ಅವಳ ಮನಸ್ಸಿನಲ್ಲಿ ಇದನ್ನು ನೆನೆಸ್ಕೊಂಡ್ಬಿಟ್ಟು ಅವಳು ಬರುವಂತಹ ದಾರಿಯಲ್ಲಿ ಇದನ್ನು ಬಿಸಾಕ್ಬಿಟ್ಟು ಹಿಂದೆ ತಿರುಗಿ ನೋಡದೆ ಬಂದ್ಬಿಡಿ ವೀಕ್ಷಕರೇ. ಇದನ್ನು ಮಾಡಿದ ಕೆಲವೇ ದಿನದಲ್ಲಿ ಸಂಪೂರ್ಣವಾಗಿ ನಿಮಗೆ ವಶ ಆಗುತ್ತಾರೆ, ಅವರಾಗವರು ನಿಮ್ಮ ಹಿಂದೆ ಬರ್ತಾರೆ. ಈ ತಂತ್ರವನ್ನು ನೀವು ಯಾವಾಗಪ್ಪ ಮಾಡಬೇಕು ಅಂದರೆ, ಇದನ್ನು ನೀವು ಯಾವಾಗಾದ್ರೂ ಬೇಕಾದರೂ ಮಾಡ್ಬೋದು, ಯಾವ ಟೈಮಲ್ಲಿ ಬೇಕಾದರೂ ಕೂಡ ಮಾಡ್ಬೋದು. ಆದರೆ ವಿಶೇಷವಾಗಿ ಅಮಾವಾಸ್ಯೆ ದಿವಸ ಮಾಡಿದ್ರೆ ಬೇಗ ರಿಸಲ್ಟ್ ಬರುತ್ತೆ. ಅಮಾವಾಸ್ಯೆ ದಿವಸ ಮಾಡಿ, ಯಾವ ಟೈಮಲ್ಲಾದ್ರೂ ಮಾಡಿ, ಯಾವ ದಿನದಲ್ಲಾದ್ರೂ ಮಾಡಿ, ಇದನ್ನು ಮಾಡಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಒಳ್ಳೆಯದಾಗಲಿ.